ಅದು ಯಾರು ಅಂತ ಅನ್ಕೋತೀರ? ನಮ್ಮ ಡಿಫ್ರೆಂಟಾಗಿ ಮಾಡ್ತಾರೆ. ಸೊ ಎಲ್ಲರೂ ಹೇಗೆ ಮಾಡ್ತಾರೆ ಆ ಥರ ಮಾಡೋದಿಲ್ಲ. ಅದಕ್ಕೆ ಈ ಸಲ ಅದನ್ನ ಯಾಕೆ ವ್ಲಾಗ್ ಮಾಡಿ ತೋರಿಸಬಾರ್ದು ಕೆಲವ್ರಿಗೆ? ಸೊ ಅದು ಕೂಡ ಎಡಿಟಿಂಗ್ ಆಗಿದೆ, ಬಟ್ ನಾನು ಪೋಸ್ಟ್ ಮಾಡೋಕ್ಕಾಗಿಲ್ಲ. ಆದಷ್ಟು ಬೇಗ ನಾನು ನಾಚೋಸ್ ವ್ಲಾಗು ಕೂಡ ಪೋಸ್ಟ್ ಮಾಡ್ತೀನಿ. ಇದನ್ನ ಹಾಗೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಹೇಗಿರುತ್ತೆ ಅಂದರೆ, ನಾವು ಈ ಕೋಕೋ ಪೌಡರ್ ಹಾಕಿ ಮಾಡ್ತೀವಲ್ಲ, ಆ ಟೇಸ್ಟಲ್ಲಿ ಇರುತ್ತೆ. ಅವ್ರದ್ದೊಂದು ಟೆಕ್ನಿಕ್ ಇದೆ. ಎಲ್ಲರೂ ಬಂದು ಕರ್ಜಿಕಾಯಿ ಇದನ್ನ ಫೋಲ್ಡಿಂಗ್ ಹಾಕೊಂಡು ಮಾಡ್ತಾರೆ. ನಮ್ಮಮ್ಮ ಫೋಲ್ಡಿಂಗ್ ಯೂಸ್ ಮಾಡಲ್ಲ. ಇವರು ಮೋಮೋಸ್ ಮಾಡ್ಬೇಕಾದ್ರೂ ಕೂಡ ಇದೇ ಫೋಲ್ಡ್ಸ್ನ ಯೂಸ್ ಮಾಡ್ಬೋದು. ಹೇಗೆ ಅಂತ ಬೇಗ ಬೇಗ ಮಾಡ್ತೀವಿ ಅಂತ ಕೇಳಿದ್ರೆ ಆಗಲ್ಲ. ನಿಮಗೆ ಒಳ್ಳೆ ಟೇಸ್ಟ್ ಸಿಗಬೇಕು ಆ್ಯಂಡ್ ಚೆನ್ನಾಗಿ ಒಳಗಡೆ ಬೆಂದಿರಬೇಕು ಅಂತ ಕೇಳಿದ್ರೆ ನಾವು ಹಂಗೆ ಕರ್ಜಿಕಾಯಿ ರೆಡಿ ಆಗಿದೆ. ನೋಡಿ ಹೇಗೆ ಕಾಣಿಸ್ತಾ ಇದೆ ಕರ್ಜಿಕಾಯಿ ಅಂತ. Did you people listen ಆ ಕ್ರಂಚಿ ಸೌಂಡ್? ಎಷ್ಟು ವರ್ಷಗಳಾಯಿತು ನಾನು ತಿಂದಿ ಅಂದರೆ. Welcome back to Ditya Jeeva Gowda YouTube channel. So ಎಷ್ಟು ತುಂಬ ದಿನ ಆಗಿತ್ತು ನಾನು ಕುಕಿಂಗ್ ವ್ಲಾಗ್ಸ್ ಹಾಕಿ, ಆ್ಯಂಡ್ ಇವತ್ತು ನಾವು ಕುಕಿಂಗ್ ವ್ಲಾಗ್ಸ್ ಹಾಕೋಣ ಅಂತ ಅನ್ಕೋತಾ ಇದೀವಿ. ಅದು ಯಾರು ಅಂತ ಅನ್ಕೋತೀರ? ನಮ್ಮಮ್ಮ. ಇವತ್ತು ನನಗೆ ಕಜ್ಜಿಕಾಯಿ ತಿನ್ಬೇಕಂದ್ರೆ ತುಂಬ ಇಷ್ಟ ಆಗ್ತಾ ಇತ್ತು. ತುಂಬ ದಿನಗಳಾಗಿತ್ತು, ಅಂದರೆ ಆಲ್ಮೋಸ್ಟ್ ಒಂದು ವರ್ಷಗಳೇ ಆಗಿತ್ತು ತಿಂದು. ಸೊ ಅದಕ್ಕೆ ನಮ್ಮ ಅಮ್ಮನಿಗೆ, ಅಮ್ಮ ಇವತ್ತು ಕಜ್ಜಿಕಾಯಿ ತಿನ್ನಬೇಕು ಅನಿಸ್ತಿದೆ, ಬಾ ಮನೆಗೆ ಅಂತ ಹೇಳಿ ಅಮ್ಮನ ಕರ್ಸ್ಕೊಂಡಿದ್ದೀನಿ. ಆ್ಯಂಡ್ ನಮ್ಮಮ್ಮ ಇವತ್ತು ಕಜ್ಜಿಕಾಯಿ ಮಾಡ್ತಾ ಇದ್ದಾರೆ. ಸೊ ನಾನೇನು ಅನ್ಕೊಂಡೆ ಅಂತ ಕೇಳಿದ್ರೆ, ನಮ್ಮಮ್ಮ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾರೆ. ಸೊ ಎಲ್ಲರೂ ಹೇಗೆ ಮಾಡ್ತಾರೆ ಆ ಥರ ಮಾಡೋದಿಲ್ಲ. ಅದಕ್ಕೆ ಈ ಸಲ ಅದನ್ನ ಯಾಕೆ ವ್ಲಾಗ್ ಮಾಡಿ ತೋರಿಸ್ಬಾರ್ದು ಕೆಲವ್ರಿಗೆ ಅಂತ ಹೇಳ್ಕೊಂಡು ಇವತ್ತು ಅದನ್ನ ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ನ್ಯಾಚುರಲ್ಸ್ ವ್ಲಾಗ್ ಬರಬೇಕಾಗಿತ್ತು, ಅದು ಸ್ವಲ್ಪ ಡಿಲೇ ಆಗ್ತಾ ಇದೆ. ನಂಗೆ ಸ್ವಲ್ಪ ಹುಷಾರಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ಡಿಲೇ ಆಗಿದೆ. ಆ್ಯಂಡ್ ನಾವು ಈಗ ಸದ್ಯಕ್ಕೆ ಹೊರಗಡೆ ಹೋಗಿದ್ವಿ ಟ್ರಿಪ್ಗೆ ಅಂತ. ಒಂದು ವೀಕ್ ನಾವು ಇರಲಿಲ್ಲ ಮನೇಲಿ. ಸೊ ಅದು ಕೂಡ ಎಡಿಟಿಂಗ್ ಆಗಿದೆ, ಬಟ್ ನಾನು ಪೋಸ್ಟ್ ಮಾಡೋಕ್ಕಾಗಿಲ್ಲ. ಆದಷ್ಟು ಬೇಗ ನಾನು ನ್ಯಾಚುರಲ್ಸ್ ವ್ಲಾಗು ಕೂಡ ಪೋಸ್ಟ್ ಮಾಡ್ತೀನಿ. ಸೊ ಇವಾಗ ಕಜ್ಜಿಕಾಯಿ ಮಾಡೋದು ಹೇಗೆ, ನಮ್ಮಮ್ಮ ಹೇಗೆ ಮಾಡ್ತಾರೆ, ಏನೇನು ಪ್ರಿಪೇರ್ ಮಾಡ್ಕೊಂಡಿದ್ದೀವಿ ಅಂತ ತೋರಿಸ್ತೀನಿ, ಬನ್ನಿ. ಸೊ ಫಸ್ಟ್ ನಾನು ನಿಮಗೆ ಹೂರ್ಣ ತೋರಿಸ್ತೀನಿ. ಎಲ್ಲರೂ ಬಂದು ಕಾಯಿ ಹೂರ್ಣ ಮಾಡ್ತಾರೆ. ಅಂದರೆ ನಾವು ಕಾಯಿ ಒಬ್ಬಟ್ಟಿಗೆ ಏನು ಹೂರ್ಣ ಪ್ರಿಪೇರ್ ಮಾಡ್ಕೊಳ್ತೀವೋ ಆ ಥರ ಹೂರ್ಣನ ಹಾಕಿ ಮಾಡ್ತಾರೆ. ಬಟ್ ನನಗೆ ಆ ಥರ ಹೂರ್ಣ ಇಷ್ಟ ಆಗಲ್ಲ. ಸೊ ನಾವೇನು ಮಾಡ್ತೀವಿ ಅಂದರೆ, ನಾವು ಈ ಥರ ಹೂರ್ಣ ಮಾಡ್ಕೊತೀವಿ. ಅದು ಈ ಕಲರ್ ಯಾಕೆ ಬಂದಿದೆ ಅಂತ ಕೇಳಿ, ನಾನು ಇದಕ್ಕೆ ಆರ್ಗ್ಯಾನಿಕ್ ಬೆಲ್ಲ ಹಾಕಿದ್ದೀನಿ ಈ ಸಲ. ನಾವು ಯಾವಾಗಲೂ ಉಂಡೆ ಬೆಲ್ಲ ಇಲ್ಲ ಅಚ್ಚ ಬೆಲ್ಲ ತೊಗೊಂಡು ಬಂದು ಅದನ್ನು ಚೆನ್ನಾಗಿ ಕುಟ್ಟಿ ಹಾಕ್ತಿದ್ರಿ. ಬಟ್ ಈ ಸಲ ಆರ್ಗ್ಯಾನಿಕ್ ಬೆಲ್ಲ ಹಾಕಿರೋದ್ರಿಂದ ಅದು ಈ ಕಲರ್ ಕಾಣಿಸ್ತಾ ಇದೆ. ಇದಕ್ಕೆ ಏನೇನು ಹಾಕ್ತಾರೆ ಅಂತ ಕೇಳಿದ್ರೆ, ಕಡಲೆ, ಹುರ್ಗಡ್ಲೆ ಇದೆಯಲ್ಲ, ಹುರ್ಗಡ್ಲೆ ಹಾಕ್ಕೊಂಡಿದ್ದೀನಿ. ಹುರ್ಗಡ್ಲೆಗೆ ಕೊಬ್ಬರಿ, ಆಮೇಲೆ ಬಿಳಿ ಎಳ್ಳು. ಕಾಯಿ ಹಾಕೋಬೇಡಿ ಇದಕ್ಕೆ. ಕಾಯಿ ಹಾಕೊಂಡ್ರೆ ಬೇಗ ಕೆಟ್ಟೋಗುತ್ತೆ, ಜಾಸ್ತಿ ದಿನ ಬರೋದಿಲ್ಲ. ಅದಕ್ಕೆ ನೀವು ಒಣದ ಕೊಬ್ಬರಿ ಹಾಕೋಬೋದು. ಆಮೇಲೆ ಗಸಗಸೆ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಆರ್ಗ್ಯಾನಿಕ್ ಬೆಲ್ಲ ಹಾಕ್ಕೊಂಡಿದ್ದೀನಿ. ಸೊ ಬಿಳಿ ಎಳ್ಳನ್ನು ಸ್ವಲ್ಪ ಫ್ರೈ ಮಾಡ್ಕೊಂಡು ಹಾಕ್ಕೊಳ್ಳಿ. ಅದಾದಮೇಲೆ ಬೇರೆ ಏನಾದ್ರು ಎಕ್ಸ್ಟ್ರಾ ಹಾಕ್ಕೊಂಡಿದ್ದೀವ ಮಮ್ಮಿ? ಅಷ್ಟೇ. ಆ್ಯಂಡ್ ಸ್ವಲ್ಪ ಒಂದು ಎರಡು ಮೂರು ಏಲಕ್ಕಿನ ಚೆನ್ನಾಗಿ ಕುಟ್ಬಿಟ್ಟು ಹಾಕ್ಕೊಳ್ಳಿ. ಸೊ ಅದನ್ನು ಹಾಕಿದ್ಮೇಲೆ ಅದು ಈ ಥರ ಕಾಣಿಸುತ್ತೆ. ಇದನ್ನು ಹಾಗೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಹೇಗಿರುತ್ತೆ ಅಂದರೆ, ನಾವು ಈ ಕೋಕೋ ಪೌಡರ್ ಹಾಕಿ ಮಾಡ್ತೀವಲ್ಲ, ಆ ಟೇಸ್ಟಲ್ಲಿ ಇರುತ್ತೆ. ಆರ್ಗ್ಯಾನಿಕ್ ಬೆಲ್ಲ ಹಾಕೋದ್ರಿಂದ ಆ ಟೇಸ್ಟ್ ಇರುತ್ತೆ. ಅದಾದಮೇಲೆ ಈಗ ನಾನು ಕಲ್ಸ್ಕೊಂಡಿದ್ದನ್ನು ತೋರ್ಸೋಕ್ಕಾಗಿಲ್ಲ, ಸಾರಿ, ಮಿಸ್ ಆಗೋಯ್ತು. ನಮ್ಮಮ್ಮ ಅಷ್ಟು ಬೇಗ ಕಲಸಿ ಉಂಡೆ ಮಾಡಿ ಇಟ್ಬಿಟ್ರು. ಸೊ ನಾವು ಇದಕ್ಕೆ ಏನೇನು ಹಾಕ್ತೀವಿ ಅಂತ ಹೇಳಿದ್ರೆ, ಮೈದಾ ಹಿಟ್ಟಿಂದ ಮಾಡ್ತೀವಿ, ಕೆಲವ್ರು ಗೋಧಿ ಹಿಟ್ಟಿಂದ ಮಾಡ್ತಾರೆ, ಕೆಲವ್ರು ರವೆಯಿಂದನೂ ಮಾಡ್ತಾರೆ. ಆದರೆ ಮೈದಾ ಹಿಟ್ಟಲ್ಲಿ ಮಾಡಿದ್ರೆ ಸ್ವಲ್ಪ ಕ್ರಿಸ್ಪಿಯಾಗಿ ಬರುತ್ತೆ. ಸೊ ಇದಕ್ಕೆ ಫಸ್ಟ್ ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀವಿ. ಮೈದಾ ಹಿಟ್ಟು ಹಾಕೊಂಡ್ಮೇಲೆ ಎಷ್ಟು ಕೆಜಿ ಮೈದಾ ಹಿಟ್ಟು? Half KG ಮೈದಾ. Okay, half KG ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀನಿ. ಹಾಫ್ ಕೆಜಿ ಮೈದಾಗೆ ಆಲ್ಮೋಸ್ಟ್ 3 ಟು 4 ಸ್ಪೂನ್ಸ್ ನೀವು ಚಿರೋಟಿ ರವೆ ಹಾಕ್ಕೋಬೇಕು. ಚಿರೋಟಿ ರವೆ, ಒಂದು ಪಿಂಚ್ ಆಫ್ ಸಾಲ್ಟ್, ಅಂದರೆ ಟೇಸ್ಟಿಗೆ ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ಳಿ. ಅದನ್ನು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಮಿತ್ಕೋಬೇಕು. ಹೇಗೆ ಅಂತ ಕೇಳಿದ್ರೆ ನಿಮಗೆ ನೋಡಿ ಈ ಕನ್ಸಿಸ್ಟೆನ್ಸಿ ಸಾಫ್ಟಾಗಿರಬೇಕು. ತುಂಬ ಹಾರ್ಡಾಗೂ ಮಿತ್ಕೋಬೇಡಿ, ತುಂಬ ಸಾಫ್ಟಾಗೂ ಮಿತ್ಕೋಬೇಡಿ. ಸೊ ಈ ಕನ್ಸಿಸ್ಟೆನ್ಸಿ ಇರುತ್ತೆ. ಅದನ್ನು ಇದು ನೀವು ಜಾಮೂನ್ ಬಾಲ್ಸ್ ಮಾಡ್ತೀವಲ್ಲ ಆ ಲೆವೆಲ್ಗೆ, ಜಾಮೂನ್ ಬಾಲ್ಸ್ ಲೆವೆಲ್ಗೆ ಸ್ವಲ್ಪ ಅದರಿಂದ ಸ್ವಲ್ಪ ದೊಡ್ಡದಾಗಿ ಮಾಡಿ ಇಟ್ಕೊಂಡ್ರೆ ಇದನ್ನು ಹೇಗೆ ನೆಕ್ಸ್ಟ್ ಏನು ಪ್ರೊಸೀಜರ್ ಅಂತ ನನ್ನ ಅಮ್ಮನೇ ಮಾಡ್ತಾರೆ, ಅದನ್ನೇ ತೋರಿಸ್ತೀನಿ ನಾನು ನಿಮಗೆ. ಸೊ ನಾನು ಆಲ್ರೆಡಿ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ, ಅಮ್ಮ ಮಾಡ್ತಾ ಇದ್ದಾರೆ. ಅವ್ರದ್ದೊಂದು ಟೆಕ್ನಿಕ್ ಇದೆ. ಎಲ್ಲರೂ ಬಂದು ಕರ್ಜಿಕಾಯಿ ಇದನ್ನು ಫೋಲ್ಡಿಂಗಿಗೆ ಹಾಕ್ಕೊಂಡು ಮಾಡ್ತಾರೆ. ನಮ್ಮಮ್ಮ ಫೋಲ್ಡಿಂಗ್ ಯೂಸ್ ಮಾಡಲ್ಲ, ಅವ್ರ ಹ್ಯಾಂಡಲ್ಲೇ ಫೋಲ್ಡ್ ಮಾಡ್ತಾರೆ. ನನಗದು ತಿನ್ನೋಕ್ಕೆ ಇಷ್ಟ. ಏನಕ್ಕೆ ಅಂದರೆ ಅದು ಕ್ರಿಸ್ಪಿಯಾಗಿ ಒಂಥರ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ ನನಗೆ ಆ ಫೋಲ್ಡ್ಸು. ಸೊ ಇವರು ಮೋಮೋಸ್ ಮಾಡ್ಬೇಕಾದ್ರೂ ಕೂಡ ಇದೇ ಫೋಲ್ಡ್ಸ್ನ ಯೂಸ್ ಮಾಡ್ಬೋದು. ಹೇಗೆ ಅಂತ ತೋರಿಸ್ಕೊಡ್ತೀನಿ ನೋಡಿ. ನೋಡಿ, ಈ ಥರ ಬರುತ್ತೆ. ಸೊ ಮೈದಾ ಹಿಟ್ಟನ್ನು ಸ್ವಲ್ಪ ಇದು ಮಾಡಿಕೊಂಡು ರೌಂಡ್ ಶೇಪಲ್ಲಿ ಒತ್ಕೋಬೇಕು. ನೀವು ಚಿರೋಟಿ ರವೆ ಹಾಕೋದು ಏನಕ್ಕೆ ಅಂತ ಕೇಳಿದ್ರೆ, ಚಿರೋಟಿ ರವೆ ಹಾಕೋದ್ರಿಂದ ಅದು ನೀರಲ್ಲಿ ಬಿಟ್ಟಾಗ ಸ್ವಲ್ಪ ಕ್ರಿಸ್ಪಿ ಕ್ರಿಸ್ಪಿ ಆಗಿರುತ್ತೆ. ನೀವು ಬರೀ ಮೈದಾ ಹಿಟ್ಟಲ್ಲಿ ಮಾಡಿದಾಗ ನಿಮ್ಗೆ ಅಷ್ಟು ಕ್ರಿಸ್ಪಿ ಟೇಸ್ಟ್ ಬರೋದಿಲ್ಲ. ಆ್ಯಂಡ್ ಬರೀ ಮೈದಾ ಹಿಟ್ಟು ಮಾಡಬೇಕಾ ಅಂತ ಕೆಲವರು ಅದನ್ನು ಕೇಳ್ತಾರೆ. ಸೊ ಅದಕ್ಕೋಸ್ಕರ ನೀವು ಚಿರೋಟಿ ರವೆಯಲ್ಲಿ ಮಾಡ್ಬೋದು. ಅದು ಏನು ಅಂತ ಕೇಳ್ಬೋದು ನೀವು. <laughs> ಅದು ಬಂದು ಬೆಲ್ಲ ಹಂಗೆ ಅಂಟ್ಕೊಂತು ಅಷ್ಟೇ. ಫಸ್ಟ್ ಟೈಮ್ ಆರ್ಗ್ಯಾನಿಕ್ ಬೆಲ್ಲಲ್ಲಿ ಮಾಡ್ತಾ ಇರೋದು. The plus point ಏನು ಅಂತ ಕೇಳಿದ್ರೆ, ನಿಮಗೆ ಕೆಲವರು ಸಕ್ಕರೆನೂ ಮಾಡ್ತಾರೆ. ಹೇಗೆ ಅಂತ ಕೇಳಿದ್ರೆ, ಕೆಲವರು ಬರೀ ಕೊಬ್ಬರಿ, ಸಕ್ಕರೆ, ಗಸಗಸೆ ಮಿಕ್ಸ್ ಮಾಡಿ ಮಾಡ್ತಾರೆ, ಗಸಗಸೆ ಏಲಕ್ಕಿ ಹಾಕಿ. ನನಗೆ ಅದು ಅಷ್ಟಿಷ್ಟ ಆಗಲ್ಲ, ನನಗೆ ಇದು ತುಂಬ ಇಷ್ಟ. ಸೊ ಅದಕ್ಕೆ ನಾನು ಈ ಥರ ಪ್ರಿಫರ್ ಮಾಡ್ತೀವಿ, ನಮ್ಮಮ್ಮ ನಂಗೆ ಇದು ಮಾಡೋದು. ಈ ಸಲ ಯಾವಾಗಲೂ ನಾರ್ಮಲ್ ಬೆಲ್ಲ ಹಾಕ್ತಿದ್ರೆ, ಈ ಸಲ ಆರ್ಗ್ಯಾನಿಕ್ ಬೆಲ್ಲ ಹಾಕಿರೋದ್ರಿಂದ ಡಿಫ್ರೆನ್ಸ್ ಏನು ಅಂತ ನಾನು ತೋರಿಸ್ತೀನಿ ರೀ ನಿಮಗೆ. ಸೊ ನೋಡಿ, ಈ ಥರ ಮಾಡಿ ಮಾಡಿ ಇಟ್ಕೊಂಡಿದ್ದಾರೆ. ಈ ಥರ ಮಾಡಿ ಇಟ್ಕೊಂಡು ಎಣ್ಣೆಗೆ ಬಿಡೋದು. ಮಾಡಿ ಇಟ್ಕೊಂಡಿದ್ದಾರೆ. ಸೊ ಒಂದೊಂದು ಸಲಿಗೆ ತೆಗೆದು ಎಣ್ಣೆಗೆ ಬಿಡೋದು. ನೋಡಿ, ಎಣ್ಣೆಗೆ ಬಿಡ್ತಾ ಇದ್ದಾರೆ. ಇದನ್ನು ನೋಡಿ, ನಾನು ಸಿಮ್ಮಲ್ಲೇ ಇಟ್ಟಿದ್ದೀನಿ, ನಾನು ಅದನ್ನು ಜಾಸ್ತಿ ಮಾಡಿಲ್ಲ. ಏನಕ್ಕೆ ಅಂತ ಕೇಳಿದ್ರೆ ಮೇಲ್ಗಡೆ ಒಳಗಡೆ ಅಂದರೆ ಮೇಲ್ಗಡೆ ಬೇಗ ಕೆಂಪಾಗ್ಬಿಡುತ್ತೆ, ಒಳಗಡೆ ಬೆಂದಿರಲ್ಲ, ಮೆತ್ತು ಮೆತ್ತು ಮೆತು ಮೆತು ಇರುತ್ತೆ. ಸೊ ನಾನು ಅದಕ್ಕೆ ಇದನ್ನು ಸಿಮ್ಮಲ್ಲೇ ಇಟ್ಬಿಟ್ಟೆ ಬೇಯಿಸಬೇಕು. ಸಿಮ್ಮಲ್ಲೇ ಇಟ್ಟು ಬೇಯಿಸೋದ್ರಿಂದ ಚೆನ್ನಾಗಿ ಬೇಯುತ್ತೆ, ಒಳಗಡೆ ಕ್ರಿಸ್ಪಿ ಆಗುತ್ತೆ. ಸೊ ಚೆನ್ನಾಗಿ ಉಬ್ಬರುತ್ತೆ ನೋಡಿ. ಅದು ಕ್ರಿಸ್ಪಿ, ಅದೇನು ಅವರು ಟ್ವಿಸ್ಟ್ಸ್ ಮಾಡಿದಾರಲ್ಲ, ಅದು ಮಾತ್ರ ತಿನ್ನಕ್ಕೆ ಸಕ್ಕತ್ತಾಗಿರುತ್ತೆ.
ನೋಡಿ, ಒಳಗಡೆ ಆರ್ಗ್ಯಾನಿಕ್ ಬೆಲ್ಲ ಹಾಕಿರೋದ್ರಿಂದ ಹೇಗೆ ಅದು ಬ್ರೌನ್ ಬ್ರೌನ್ ಕಲರ್ ಕಾಣ್ತಾ ಇದೆ. ಆ್ಯಂಡ್ ಬಟ್ ಪೇಷನ್ಸ್ ಇರಬೇಕು ಇದನ್ನು ಮಾಡೋದಕ್ಕೆ. ನಾವು ಬೇಗ ಬೇಗ ಮಾಡ್ತೀವಿ ಅಂತ ಕೇಳಿದ್ರೆ ಆಗಲ್ಲ. ನಿಮಗೆ ಒಳ್ಳೆ ಟೇಸ್ಟ್ ಸಿಗಬೇಕು ಆ್ಯಂಡ್ ಚೆನ್ನಾಗಿ ಒಳಗಡೆ ಬೆಂದಿರಬೇಕು ಅಂತ ಕೇಳಿದ್ರೆ ನಾವು ಸಣ್ಣ ಉರಿಲೆ, ನೋಡಿ, ಸಣ್ಣ ಉರಿಲೇ ಇಟ್ಕೊಂಡು ಬೇಯಿಸ್ತಾ ಇದ್ದೀನಿ ನಾನು. ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆಗಬೇಕು. ನೋಡಿ, ಈ ಲೆವೆಲ್ಗೆ ಸಣ್ಣ ಉರಿಲೇ ಅದು ಗೋಲ್ಡನ್ ಬ್ರೌನ್ ಆದಾಗಲೇ ನಿಮಗೆ ಟೇಸ್ಟ್ ಬರೋದು. ಸಖತ್ತಾಗಿರುತ್ತೆ, ಒಂದ್ಸಲಿ ಟ್ರೈ ಮಾಡಿ ನೋಡಿ. ಗೈಸ್, ನಾನು ನಿಮ್ಗೆ ಹೇಳ್ದಂಗೆ ಕರ್ಜಿಕಾಯಿ ರೆಡಿ ಆಗಿದೆ. ನೋಡಿ ಹೇಗೆ ಕಾಣಿಸ್ತಾ ಇದೆ ಕರ್ಜಿಕಾಯಿ ಅಂತ. ಹೀಗೆ ಕಾಣಿಸುತ್ತೆ, ಚೆನ್ನಾಗಿರುತ್ತೆ. ಆ್ಯಂಡ್ ತುಂಬ ಡಾರ್ಕ್ ಆಗುವಂತೆಲ್ಲ ಇದು ಒಳಗಡೆ ನಾನು ನಿಮಗೆ ತೋರಿಸ್ತೀನಿ ಹೇಗೆ ಅಂತ. ನೋಡಿ, ಚೆನ್ನಾಗಿ ಬೆಂದಿದೆ. ಮೇಲ್ಗಡೆ ನಿಮಗೆ ಪುಡಿ ಪುಡಿ ಸೌಂಡ್ ಕೇಳಿಸ್ತಾ ಇದೆಯಾ? ಅಂದರೆ ಇರುತ್ತೆ. ಸೊ ಚೆನ್ನಾಗಿ ಕ್ರಿಸ್ಪಿಯಾಗಿ ಆಗಿದೆ. ಸೊ ನಾವು ಇದನ್ನು ಈಗ ಸುಪ್ರೀತ್ ಅವ್ರಿಗೆ ಕೊಟ್ಟು ಹೇಗಿದೆ ಅಂತ ಕೇಳೋಣ ಬನ್ನಿ. ಹಾಕೊಂಡಿದ್ದೀನಿ, ನಡೀರಿ ಸುಪ್ರೀತಿ ಕೊಡೋಣ, ಕೊಟ್ಟು ಕೇಳೋಣ ಹೇಗಿದೆ ಅಂತ, ಹೇಗನ್ನಿಸ್ತು ಅಂತ, ಏನಂತಾರೆ ನೋಡೋಣ. ತಗೊಳ್ಳಿ, ತಿಂದ್ಬಿಟ್ಟು ಹೇಳಿ ಹೇಗಿದೆ ಅಂತ. Did you people listen ಆ ಕ್ರಂಚಿ ಸೌಂಡ್?
ಚೆನ್ನಾಗಿದೆ, ಸೂಪರ್.
ಇನ್ನೊಂದ್ಸಲಿ ಕಚ್ಚಿ, ಸೌಂಡ್ಗೋಸ್ಕರ ನೋಡೋಣ. ಅದ್ರೊಳಗಡೆ ತೋರಿಸಿ ಹೇಗಾಗಿದೆ ನೋಡಿ. ಆರ್ಗ್ಯಾನಿಕ್ ಬೆಲ್ಲ ಹಾಕಿರೋದ್ರಿಂದ ಅದು ಫುಲ್ ಜಿನುಕ್ಕೊಂಡಿರುತ್ತೆ.
Golden brown.
Golden brown ಆಗಿರುತ್ತೆ, ಟೇಸ್ಟ್ ಸಕ್ಕತ್ತಾಗಿರುತ್ತೆ. ಸೊ ಈಗ ನಾನು ತಿಂದು ಟೇಸ್ಟ್ ಮಾಡೋ ಸಮಯ, ಹೇಗೆ ಬಂದಿದೆ ಅಂತ ನೋಡೋಣ. ಎಷ್ಟು ವರ್ಷಗಳಾಯಿತು ನಾನು ತಿಂದು ಅಂದರೆ. ಯಮ್ಮಿ. I don't know camera justice ಮಾಡ್ತಾಯಿದೆಯೋ ಇಲ್ವೋ ಅಂತ. ಆ ಕ್ರಂಚ್ ಸೌಂಡ್ ನಿಮಗೆ ಕೇಳಿಸ್ತಿದೆ ಅನಿಸುತ್ತೆ. ಸಖತ್ತಾಗಿದೆ. Mummy, thank you so much, ಚೆನ್ನಾಗಿ ಬಂದಿದೆ. ಮಾಡಿ ಮಾಡಿ ಡಬ್ಬಕ್ಕೆ ಹಾಕ್ತಾ ಇದ್ದಾರೆ. ಅಲ್ಲಿ ಇನ್ನೂ ಒಂದು ಸ್ವಲ್ಪ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಓಕೆ ಗೈಸ್, ನಿಮಗೆ ನಾನು ಆದಷ್ಟು ನಾನು ಮಾಡೋಕ್ಕೆ ಟ್ರೈ, ಏನೋ ರೆಸಿಪಿ ತೋರ್ಸೋಕ್ಕೆ ಟ್ರೈ ಮಾಡಿದ್ದೀನಿ. ಇದರಲ್ಲಿ ನಿಮಗೆ ಯಾವುದೇ ಥರ ಡೌಟ್ಸ್ ಇದ್ರೂ ನಾನು ಕಮೆಂಟ್ ಮಾಡಿ, ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಮತ್ತೆ ಮುಂದಿನ ವ್ಲಾಗಲ್ಲಿ ಹೊಸ ಅಡುಗೆ ಜೊತೆ ಆ್ಯಂಡ್ ಹೊಸ ವ್ಲಾಗ್ ಜೊತೆ ಸಿಗೋಣ. So till that, take care, bye bye.